ಸ್ವಾಮೀಜಿ ಆಶೀರ್ವಾದ ಆಗಿದೆ ಬಿಡಿ.
ಸರ್ ಒಂಚೂರು ಹಿಂಗೆ ನಿಂತ್ಕೊಳ್ಳಿ.
ಸರ್, ಈ ಕಡೆ ಬನ್ನಿ.
ಇಲ್ಲಿ ಬೇಕು ನೋಡಿ, ಯಾರ ಇಲ್ಲಿ ಸರಿ ಕಟ್ಕ ಸರಿ ಹೋಗು.
ಸರ್, ಸೈಡ್ ಬಂದ್ಬಿಡಿ. ಸೈಡ್ ಬರ್ಬೇಕಿದ್ರೆ ಒಳಗೆ ಹೋಗ್ಬಿಡಿ.
ಫೋಟೋ ಹಿಂದೆ
ಇಲ್ಲಿ ಬಂದ್ಬಿಡಿ, ನಮ್ಮ ಜಾಗಕ್ಕೆ ಬಂದ್ಬಿಡಿ.
ಶ್ರೀ ಗುರುಭ್ಯೋ ನಮಃ. ಹರ ಓಂ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪೂರ್ವೋಚ್ಚರಿತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಶುಭದಿವಸೆ ಶ್ರೀ ಶ್ರೀ ಶಿವಕುಮಾರ ಶಿವಯೋಗಿನಃ ದಿವ್ಯ ಸನ್ನಿಧಾನೆ ಪುಷ್ಪಾರ್ಚನ ಪೂಜಾ ಅಂಗಭೂತ ಯಜಮಾನಸ್ಯ ಶ್ರೀ ಸಿ.ಎನ್. ಮಂಜುನಾಥ್ ನಾಮಧೇಯಸ್ಯ ಕುಟುಂಬವರ್ಗಸ್ಯ ಕ್ಷೇಮಸ್ಥೈರ್ಯ ಧೈರ್ಯ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ.
ನಿಂಗೆ ಹೇಳಿ ವಿಜಯ.
ಅಳತೆ ತಾಣುವಾಗ ಹೇಳಿಲ್ಲ.
ನನಗೆ ಬೇಡ ಸಾಹೇಬ್. ಆ ಕಡೆಯಿಂದ ಬರ್ಬೇಕು, ಈ ಕಡೆಯಿಂದ ಬರ್ಬೇಕು.
ಓಂ ಪರಮಾಯ ನಮಃ, ಪರಮಲಿಂಗಾಯ ನಮಃ. ಏತತ್ ಸೋಮಸ್ಯ ಸೂರ್ಯಸ್ಯ.
ಅಣ್ಣೆ ಬನ್ನಿ ಚೂರು ಸ್ವಲ್ಪ.
ಅಣ್ಣ, ಹಿಂದೆ ಬರೋಣ.
ಹಾರ ಕೊಡಿ ಅಣ್ಣ, ಕೊಡಿ. ಚೂರು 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 ಸ್ವಲ್ಪ ಚೂರು ಚೂರು. ಹಿಂದಕ್ಕೆ ಹೋಗಿ ಸರ್, ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ.
ಅಣ್ಣ, ಸ್ವಲ್ಪ ಹಿಂದೆ ಬರೋಣ.
ಅಲ್ಲ, ನಾವು ಅದಕ್ಕೆ ಬಂದಿರೋದು. ಹಿಂದೆ ಬನ್ನಿ, ನೀವು ತಗೊಂತೀವಿ, ನಾವು ತಗೊಂತೀವಿ ಸರ್.
ಚೂರು ಜಾಗ ಬಿಡ್ರಿ MLA ಅವ್ರಿಗೆ. ಇಲ್ಲ, ಬನ್ನಿ, ಮುಂದೆ ಬನ್ನಿ, ಚೂರು ಬರೋಣ.
ಮುಂದೆ ನಿಂತ್ಕೊಂಡ್ ಬಾರಣ ಬಾರಣ ಅಂದ್ರೆ ಎಲ್ಲಿ ಬರ್ತಾರಣ್ಣ? ಒಂದು ಸೈಡ್ ಬಾರಣ ನಾವು.
ಬನ್ನಿ ಜ್ಯೋತಿ ಅಣ್ಣ.
ಜಾಗ ಇಲ್ಲ ಅಳ್ಳಾಡ್ದಂಗೆ ಇಲ್ಲಿ. ಸುರೇಶ್ ಅಣ್ಣ, ಸೈಡಿಗೆ ಕಳ್ಸೋಣ.
ಹೋಗ್ತಾ ಇಲ್ಲ ಅವ್ರು, ನಾವ್ ಏನ್ ಮಾಡೋದು?
ಗುಣವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥौ ಶುಭದಿವಸೆ ಶ್ರೀ ಶ್ರೀ ಶಿವಕುಮಾರ ಶಿವಯೋಗಿನಃ ದಿವ್ಯ ಸನ್ನಿಧಾನೆ ಪುಷ್ಪಾರ್ಚನ ಪೂಜಾನಂಗಭೂತ ಯಜಮಾನಸ್ಯ ಶ್ರೀ ಸೋಮಣ್ಣನಾಮಧೇಯಸ್ಯ ಕುಟುಂಬಜನಾನಾಂ ಸ್ಥೈರ್ಯವಿದ್ಯಾಭ್ಯುದಾಯುರಾಶ್ವರ್ಯಾಭಿವೃದ್ಧ್ಯರ್ಥಂ.
ಅಣ್ಣ, ನಾನು ಚೂರು ಹಿಂದೆ ಕಳ್ಸೋಣ ಅವ್ರನ್ನ ಹಿಂದ್ಗಡೆಗೆ.
ಹೋಗಲ್ಲ ಸುರೇಶ್, ಫೋಟೋದವರೇ ಹಿಂದಕ್ಕೆ ಹೋಗ್ಬೇಕು.
ದೇವರೇ ಕಾಣಲ್ಲ.
ಅಣ್ಣ ನೀವು ಅಗ್ಲ ಬರೋಣ, ನೀವು ಅವ್ರ ಮುಂದೆ ನಿಂತ್ಕೊಂಡ್ಬಿಟ್ಟು ಅಗ್ಲ ನಾನು ಸೈಡಿಗೆ ಬರ್ರಿ ಸೈಡಿಗೆ ಬರ್ರಿ ಅಂದ್ರೆ ನೀವು ಸೈಡಿಗೆ ಹೋಗ್ರಿ. ಎಲ್ಲ ಫೋಟೋ ಅಡ್ಡಾಡ ಬರ್ತೀರ ಅಲ್ಲಿ.
ನೀವು ಹಿಂದಕ್ಕೆ ಹೋಗ್ರಿ, ಗ್ಯಾಲರಿ ಕಾಣ್ಬೇಕಲ್ವಾ ಮತ್ತೆ?
ಅಣ್ಣ ನೀವ್ ಅಗ್ಲ ಬರೋಣ. ಹಾ ನೀವ್ ಈಚೆ ಬರೋಣ.
ಗ್ಯಾಲರಿ ತಗಿರ್ಬೇಕು.
ಅಲ್ಲ ಅಣ್ಣ, ಮುಂದೆ ನಿಂತ್ಕೊಳಲ್ವಾ ಅಲ್ಲಿ?
ಆಗ್ಲಣ್ಣ, ಅರ್ಧ ಫ್ರೇಮ್ ಅವರೇ ಅವರ ಕುಮಾರಣ್ಣ.
ಅರ್ಧ ಫ್ರೇಮ್ ನಿಂತ್ಕೊಂತಾರೆ ಅಣ್ಣ.
ಏನ್ ಮಾಡಕ್ಕಾಗಲ್ಲ, ಫ್ರೇಮ್ ದೊಡ್ಡ ತಮ್ಮ ನೆಕ್ಸ್ಟ್ ಬರೋರು.
ಕೊಡಿಸ್ಬಿಡ್ರಣ್ಣ ನೀವೇನೆ ಎಲ್ರಿಗೂನು. ಹ್ಞೂ ನಮ್ ಫೋನ್ ಇದೇನು?
ನಾನೇನ್ ಮಾಡ್ಲಿ? ದೇವ್ ಅಲ್ಲಿ ಕಾಣೋದಿಲ್ಲ ಗದಿ, ಅದಕ್ಕೆ ಸಮಸ್ಯೆ. ಹಾ, ಇಡಮ್ಮ ಇಡಮ್ಮ.
ನಿಧಾನ ನಿಧಾನ.
ಓಂ ಭದ್ರಂ ಕರ್ಣೇ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ.
ಆಮೇಲೆ ಇಲ್ಲಿ ಈ ಕಡೆ ಒಂಚೂರು ಜಾಗ ಕೊಡ್ಬೇಕು, ಪ್ರದಕ್ಷಿಣೆ ಹೋಗ್ತಾರೆ.
ಹ್ಞೂ ಅಷ್ಟೇನೆ.
ಇವತ್ತು ನಮ್ಮ ಸಿದ್ಧಗಂಗಾ ಕ್ಷೇತ್ರದ ನಮ್ಮ ಚೇತನವಾದಂಥ ಶಿವಕುಮಾರ್ ಸ್ವಾಮೀಜಿಯವರ 117ನೇ ಜನ್ಮದಿನೋತ್ಸವದ ಸಮಾರಂಭ. ಅವರ ಗದ್ದಿಗೆಗೆ ನಮನವನ್ನು ಸಲ್ಲಿಸಿ ಆಶೀರ್ವಾದನ ಪಡೆದುಕೊಂಡು ಹೋಗಲಿಕ್ಕೆ ನಾವು ಬಂದಿದ್ದೇವೆ. ಯಾಕೆಂದರೆ ಅವರು ಒಬ್ಬರು ಯುಗ ಪುರುಷ. ಒಂದು ಅನ್ನ, ಅಕ್ಷರ, ಆಶ್ರಯ ಎಲ್ಲವನ್ನು ಕೊಟ್ಟು ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಿದಂಥ ಮಹಾಚೇತನ, ಆ ದಿವ್ಯ ಚೇತನ. ಹಾಗಾಗಿ ಇದೊಂದು ಪುಣ್ಯಕ್ಷೇತ್ರ. ಯಾಕೆಂದರೆ ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳಿಗೆ ಕೇವಲ ಅವರು ಶಿಕ್ಷಣವನ್ನು ಮಾತ್ರ ಕೊಟ್ಟಿಲ್ಲ, ಸಂಸ್ಕಾರವನ್ನು ಕೊಟ್ಟಿದ್ದಾರೆ ಮತ್ತು ಅವರ ಬದುಕನ್ನು ರೂಪಿಸುವಂಥ ಮಾರ್ಗವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇದೊಂದು ಪವಿತ್ರವಾದಂಥ ಸ್ಥಳ. ಸೊ ಇಲ್ಲಿ ಬಂದು ಇದು ನಮ್ಗೆ ಅವಕಾಶ ಸಿಕ್ಕಿರೋದೇ ನಮಗೆ ಒಂದು ನಮ್ಮ ಪುಣ್ಯ ಅಂತ ಭಾವಿಸ್ತೇನೆ.
ಸರ್, ಈಗ ತುಮಕೂರು ಬೆಂಗಳೂರು ಗ್ರಾಮಾಂತರದಲ್ಲಿ ಕುಕ್ಕರ್ ಹಂಚಿಕೆ ಮತ್ತು ಇವೆಲ್ಲ ಆಗಿರುವಂಥದ್ದು FIR ಕೂಡ ಆಗಿದೆ ಸರ್.
ಅಲ್ಲ, ಅದೆಲ್ಲ ಆಲ್ರೆಡಿ ಬಿತ್ತರಿಸಿದ್ದೀರಾ, ಅದ್ರ ಬಗ್ಗೆ ನಾನೇನು ಹೇಳಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಆಲ್ರೆಡಿ ಸುದ್ದಿ ಆಗಿದೆಯಲ್ಲ, ಅದ್ರ ಬಗ್ಗೆ
ಆಗಿದೆ ಸರ್, ಬಟ್ ಆದ್ರೆ ಅದು ಆಕ್ಷನ್ಸ್ ಆಗ್ತಿಲ್ಲ ಅಂತ ಹೇಳಿ.
ನೋಡೋಣ. ಅದಕ್ಕೆಲ್ಲ ಚುನಾವಣಾ ಆಯೋಗಕ್ಕೆ ಎಲ್ಲ ಪತ್ರ ಬರೆದಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅದು ಏನು ಕಾನೂನು ಪ್ರಕಾರ ಏನು ಮಾಡಬೇಕು ಅದು ಮಾಡ್ತಾರೆ.
ನಾಳೆ ಅಮಿತ್ ಭೇಟಿ ಐತೆ.
ಹೌದು, ನಾಳೆ ಚನ್ನಪಟ್ಟಣದಲ್ಲಿ ಸಂಜೆ 6 ಗಂಟೆಗೆ, 5ರಿಂದ 6 ಗಂಟೆಗೆ ನಮ್ಮ ಕೇಂದ್ರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರಿಂದ ರೋಡ್ ಶೋ ಇದೆ ಚನ್ನಪಟ್ಟಣದಲ್ಲಿ. ನಾಮಪತ್ರ ನಾನು 4ನೇ ತಾರೀಕು ಗುರುವಾರ ಬೆಳಿಗ್ಗೆ 10 ಗಂಟೆಗೆ ರಾಮನಗರದ DC ಕಚೇರಿಯಲ್ಲಿ ನಾವು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ನಮ್ಮ ಇಬ್ಬರೂ ಮುಖಂಡರುಗಳು, BJP ಮುಖಂಡರುಗಳು, JDS ಮುಖಂಡರುಗಳು ಎಲ್ಲ ಕೂಡ ನಮ್ಮ ನಾಮಪತ್ರ ಕೊಡುವ ಸಂದರ್ಭದಲ್ಲಿ, ಸಲ್ಲಿಸುವ ಸಂದರ್ಭದಲ್ಲಿ ನಮ್ಮ ಜೊತೆ ಇರ್ತಾರೆ. ಹೌದು, ಒಂದು ದೊಡ್ಡ ರ್ಯಾಲಿನೇ ಮಾಡ್ತಾ ಇದ್ದೇವೆ. JDS ಮತ್ತು BJP ಕಾರ್ಯಕರ್ತರುಗಳು, ಅಭಿಮಾನಿಗಳು, ಹಿತೈಷಿಗಳು ಎಲ್ಲ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸುವ ಕಾರ್ಯಕ್ರಮ ಆಗುತ್ತೆ.
Okay sir, thank you sir, thank you sir.